ನಮ್ಮಲ್ಲಿ ಇಂಥದ್ದೊಂದು ಪ್ರಶ್ನೆ ನಿಜಕ್ಕೂ ಕೂಡ ಮೂಡಬಾರ್ದಾಗಿತ್ತು. ಆದರೆ ಅಂಥ ಪ್ರಶ್ನೆಯನ್ನ ಹುಟ್ಟು ಹಾಕುವಂತೆ ಮಾಡಿರುವಂಥದ್ದು ಬೆಂಗಳೂರಿನ ಒಂದು ಮಾಲ್ನ ನಿರ್ಧಾರ. ದೇಶಕ್ಕೆ ಅನ್ನ ನೀಡುವಂತಹ ಅನ್ನದಾತನಿಗೆ ಬೆಲೆ ಇಲ್ವಾ? ಪಂಚೆಯ ಮೂಲಕ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಳೆಯುವುದಕ್ಕೆ ಸರ್ಕಾರ ಹೋಗುತ್ತಾ? ಪಂಚೆ ಧರಿಸಿದ್ರೆ ಅದು ಅವಮಾನ ಆಗುತ್ತಾ ನಮ್ಮಲ್ಲಿ ಅನ್ನುವಂತಹ ಪ್ರಶ್ನೆ ಇರುವಂಥದ್ದು. ಈ ಸ್ವರೂಪದಲ್ಲಿ ಪ್ರತಿಷ್ಠಿತ ಮಾಲ್ ಒಬ್ಬ ಅನ್ನದಾತನನ್ನ ಅವಮಾನಿಸಿರುವಂಥದ್ದು. ಗೇಟ್ನಲ್ಲಿ ನಿಲ್ಲಿಸಿ ಮಾನ ಹರಾಜು ಹಾಕದಂಥವ್ರಿಗೆ ಈಗ ಕನ್ನಡಿಗರು ಸರಿಯಾಗಿದೆ ಪಂಚ್ ಕೊಟ್ಟಿದ್ದಾರೆ. ಪಂಚೆಯ ಸುದ್ದಿಗೆ ಬಂದಂಥವರು ಈ ಪಂಚ್ ಸಿಕ್ಕ ನಂತರ ಅಪಮಾನ ಮಾಡಿದ ಜಾಗದಲ್ಲೇ ಸನ್ಮಾನ ಕೂಡ ಮಾಡಿದ್ದಾರೆ. ಅದರ ಬಗ್ಗೆ ವರದಿಯನ್ನು ನಿಮಗೆ ತೋರಿಸ್ತೀನಿ.
ಇವರು ಪಂಚೆ ಹಾಕೊಂಡವ್ರೆ, ನಾವು ಅಲೋ ಮಾಡಲ್ಲ ಅಂತ. ಪಂಚೆ ಹಾಕೊಂಡಿರೋರ್ನ ಅಲೋ ಮಾಡಿಲ್ಲ ಅಂದ್ರೆ ಇವ್ರು ನಾವು ಹೆಂಗೆ ಕರ್ಕೊಂಡು ಹೋಗೋದು?
ಪಂಚೆ ಹಾಕಿ ಬಂದ ರೈತರದ್ದು ರೈತರಿಗೆ ಸ್ವಲ್ಪ ಎಷ್ಟು ಅವಮಾನ ಮಾಡಿಬಿಟ್ರೆ.
ಪಂಚೆಯ ಗತ್ತು ದೇಶಕ್ಕೆ ಗೊತ್ತು. ಯಾಕಂದ್ರೆ ಪಂಚೆ ತೊಟ್ಟ ದೇವೇಗೌಡ್ರು ದೇಶ ನಡೆಸಿದ್ರು. ಪಂಚೆ ರಾಮಯ್ಯ ಅಂತಾನೆ ಸಿದ್ದರಾಮಯ್ಯ ಫೇಮಸ್ ಆದ್ರು. ಇದೇ ಪಂಚೆ ಉಟ್ಟ Rishab Shetty pan India star ಆಗಿ ಮೆರೆದಾಡಿದ್ರು. ಆದ್ರಿವತ್ತು ಪಂಚೆ ತೊಟ್ಟು ಬಂದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನ್ನದಾತನಿಗೆ ಅವಮಾನವಾಗಿದೆ. ದೇಶದ ಬೆನ್ನೆಲುಬು ಅನ್ನೋ ರೈತನ ಬೆಲೆಯನ್ನೇ ಪಂಚೆಯಲ್ಲಿ ತೂಕ ಹಾಕಿದ್ದಾರೆ. ರೈತನಿಗೆ ಅವಮಾನ ಮಾಡಿದ ಜಿಟಿ ಮಾಲ್ಗೆ ತಪರಾಕಿ. ಅನ್ನದಾತನ ಪರ ನ್ಯೂಸ್ ಏಟೀನ್ ಧ್ವನಿ, ಜೊತೆಗೂಡಿದ ಕರುನಾಡು. ರೈತನನ್ನ ಅನ್ನದಾತ ಅಂತಾರೆ, ದೇಶಕ್ಕೆ ಅನ್ನ ಹಾಕೋ ದೈವ ಸ್ವರೂಪಿ ಅಂತಾನೂ ಕೊಂಡಾಡ್ತಾರೆ. ಆದ್ರೆ ಅದೇ ಅನ್ನದಾತನನ್ನ ಒಂದು ಪಂಚೆಯಲ್ಲಿ ಬೆಲೆ ಕಟ್ತಾರಲ್ಲ, ನಿಜಕ್ಕೂ ದುರಂತ. ಇವತ್ತು ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಕೊಂಡು ಮಾಲ್ ನಡೆಸೋರು ಕೂಡ ರೈತ ಬೆಳೆದ ಅನ್ನವನ್ನೇ ತಿನ್ನೋದು. ರೈತರಿಲ್ಲ ಅಂದ್ರೆ ಹೊಟ್ಟೆಗೆ ಸಿಗೋದು ಹಿಟ್ಟಲ್ಲ, ಬರೀ ಮಣ್ಣು. ನಿನ್ನೆ ಸಂಜೆ ಹಾವೇರಿಯ ಫಕೀರಪ್ಪ ಅನ್ನೋರನ್ನ ಅವರ ಮಗ ಜಿಟಿ ಮಾಲ್ಗೆ ಕರ್ಕೊಂಡು ಹೋಗಿದ್ರು. ಊರಿಂದ ಅಪ್ಪ ಬಂದಿದ್ದಾರೆ, ಮಾಲ್ನಲ್ಲಿ ಸುತ್ತಾಡ್ಸ್ಕೊಂಡು ಸಿನಿಮಾ ತೋರಿಸ್ಕೊಂಡ್ ಬರೋಣ ಅಂತ ಹೋಗಿದ್ದಾರೆ. ಯಾವಾಗ ಫಕೀರಪ್ಪರನ್ನ ಪಂಚೆಯಲ್ಲಿ ನೋಡಿದ್ರೋ ಇದೇ ಜಿಟಿ ಮಾಲ್ ಸಿಬ್ಬಂದಿ ಒಳಗೆ ಬಿಟ್ಟಿಲ್ಲ. ಇದನ್ನ ಫಕೀರಪ್ಪರ ಮಗ ವಿಡಿಯೋ ಮಾಡಿದ್ರು. ಇದೇ ವಿಡಿಯೋವನ್ನ ನ್ಯೂಸ್ ಏಟೀನ್ ದೊಡ್ಡ ಮಟ್ಟದಲ್ಲಿ ವರದಿ ಮಾಡಿ ಗ್ರೌಂಡ್ ರಿಪೋರ್ಟ್ ಗಿಳಿತಾ ಇದ್ದಂತೆ ಇಡೀ ಕರುನಾಡೆ ರೊಚ್ಚಿಗೇಳ್ತು.
ಹೊಟ್ಟೆಗೆ ಯಾರು ಅನ್ನ ತಿಂತಾರೆ, ನಿಜವಾಗ್ಲೂ ಕೂಡ ಈ ರೀತಿಯಾಗಿ ರೈತರಿಗೆ ಅವಮಾನ ಮಾಡುವಂತ ಕೆಲಸವನ್ನು ಯಾರು ಕೂಡ ಮಾಡೋದಿಲ್ಲ.
ರೈತರಿಗೆ ಅವಮಾನ ಮಾಡಿದಾರಲ್ಲ, ತುಂಬಾ ನೋವಾಗಿದೆ.
ಹ್ಮ್.
ನಾವು ರೈತರು.
ಸರ್, ಇವ್ರು ಪಂಚೆ ಉಟ್ಕೊಂಡ್ರೆ ಏನು ಸರ್ ಇವರು ಏನು ಬ್ರಿಟಿಷನ್ ಜಮಾನ್ದವ್ರಾ ಸರ್ ಇವರು?
ಯಾವಾಗ ರೈತನಿಗೆ ಅವಮಾನ ಮಾಡಿದ್ದು ದೊಡ್ಡ ಸುದ್ದಿಯಾಯ್ತು, ಸಚಿವ ಕೃಷ್ಣ ಬೈರೇಗೌಡ ಕೂಡ ರಿಯಾಕ್ಟ್ ಮಾಡಿದ್ರು. ಯಾವ ವ್ಯಕ್ತಿಯನ್ನು ಬಟ್ಟೆ ನೋಡಿ ವ್ಯಕ್ತಿಯನ್ನ ಅಳೆಯಬಾರದು ಅಂದ್ರು.
ಮನುಷ್ಯನ ಮುಖ ನೋಡಿ, ಮನುಷ್ಯನ ಬಟ್ಟೆ ನೋಡಿ ಅದನ್ನ ಅಳತೆ ತೂಕ ಮಾಡುವಂತಹದ್ದು ಇದು ಒಂಥರ ಬ್ರಿಟಿಷ್ ಮೈಂಡ್ ಸೆಟ್ ಇದು. ಅಂಥವರ ಮೈಂಡ್ ಸೆಟ್ಟು ಇವತ್ತಿಗೂ ಇರ್ತಕ್ಕಂಥದ್ದು ದುರದೃಷ್ಟಕರ.
ಅವಮಾನ ಮಾಡಿದವರಿಂದಲೇ ಸನ್ಮಾನ. ನ್ಯೂಸ್ ಏಟೀನ್ ವರದಿ ಬೆನ್ನಲ್ಲೇ ಪ್ರತಿಭಟನೆಗಳು ಗರಿಗೆದರಿದವು. ಎಚ್ಚೆತ್ತುಕೊಂಡ ಮಾಲ್ ಆಡಳಿತ ಮಂಡಳಿ ತೇಪೆ ಹಚ್ಚೋಕೆ ಮುಂದಾಯಿತು. ನ್ಯೂಸ್ ಏಟೀನ್ ಮೂಲಕವೇ ಕ್ಷಮೆಯನ್ನು ಕೋರಿದ್ರು ಜಿಟಿ ಮಾಲ್ ಸಿಬ್ಬಂದಿ. ಅವಮಾನ ಮಾಡಿದವರೇ ರೈತ ಫಕೀರಪ್ಪಗೆ ಸನ್ಮಾನ ಮಾಡಿದ್ದಾರೆ. ನಮ್ಮ ಸಿಬ್ಬಂದಿಯ ಅಚಾತುರ್ಯದಿಂದ ಘಟನೆ ನಡೆದಿದೆ ಅಂತ ಕ್ಷಮೆ ಕೇಳಿದ್ದಾರೆ.
ಅವ್ರು ನಮಗೆ ಈಗ ಅವಮಾನ ಮಾಡಿದ್ದಕ್ಕೆ ನಮಗೆ ಎಷ್ಟು ನೋವಾತಂತೀರಿ, ಅಷ್ಟು ನೋವಾತ ಅಲ್ರಿ. ಈಗ ಇದು ಮುಂದೆ ಈ ತರ ಯಾವಾಗ ಆಗ್ಬಾರ್ದ್ರಿ. ಇದು ಪಂಚೆ ಹಾಕ್ಯಂಬಂದ್ರ ರೈತರದು ರೈತರಿಗೆ ಸ್ವಲ್ಪ ಎಷ್ಟು ಅವಮಾನ ಮಾಡಿಬಿಟ್ರ.
ಯಾವುದೇ ರೈತರಿಗಾಗ್ಲಿ ನಾವು ಅವಮಾನ ಮಾಡಬೇಕು ಅನ್ನೋದು ಯಾವುದೇ ಇಂಟೆನ್ಷನ್ ಇಲ್ಲ. ಇವನ್ ನಮ್ಮ ಸೆಕ್ಯೂರಿಟಿ ಟೀಮ್ಗಾಗ್ಲಿ ನಮ್ಗಾಗ್ಲಿ ಯಾವುದೇ ಕಾರಣಕ್ಕೂ ಇಲ್ಲ. ಅವರಿಂದ ಮಿಸ್ಟೇಕ್ ಆಗಿದೆ ಅಂದಾಗ ನಾನು ಅವ್ರ ಪರವಾಗಿ ಕೂಡ, ಸೆಕ್ಯೂರಿಟಿ ಎಂಟೈರ್ ಟೀಮ್ ಪರವಾಗಿ ಕೂಡ ನಾನು ಕ್ಷಮೆಯನ್ನು ಆ, ಕೇಳ್ತಿದ್ದೀನಿ.
ಒಟ್ನಲ್ಲಿ ರೂಲ್ಸ್ ಮಾಡಿದ್ದು ಮೇಲಿನವರು, ಆದ್ರೆ ಶಿಕ್ಷೆ ಅನುಭವಿಸಿದ್ದು ಮಾತ್ರ ಸೆಕ್ಯೂರಿಟಿ ಗಾರ್ಡ್. ರೈತರನ್ನ ಬಟ್ಟೆಯಿಂದ ಅಳೆಯೋರಿಗೆ ಇದೊಂದು ಪಾಠ ಆಗ್ಲಿ. Bureau report, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.